ಹೊರಗಡೆ ಜೋರಾಗಿ ಮಳೆ ಬರ್ತಾ ಇದೆ. ಈ ಮಳೆಗೆ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕಲ್ವಾ? ಅದಕ್ಕೆ ನಾನು ಮಾಡ್ತಾ ಇದ್ದೀನಿ ಹಳೇ ಕಾಲದ ಅಕ್ಕಿಯಿಂದ ಮಾಡುವಂಥ ಒಂದು ತಿಂಡಿ. Hi friends, welcome to my YouTube channel, sorry, our YouTube channel. ಯಾಕಂದರೆ ನಂದು ನನ್ನ ಮಗಳದು ಅಲ್ವಾ ಇದರಲ್ಲಿ ಇರೋದು ಯೂಟ್ಯೂಬ್ ಚಾನಲ್. ಅದಕ್ಕೆ ಇದನ್ನು ಹಿಂಗೆ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಆಮೇಲೆ ಏನಾಗುತ್ತೆ ಅಂತ ತೋರಿಸ್ತೀನಿ. ಫೈನಲಿ ಇದಾಗಿದೆ, ಚೆನ್ನಾಗಿ ಹುರಿದಿದೆ, ಹುರಿದಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಂ, ಚೆನ್ನಾಗಿ ಹುರಿದಿದ್ದೀನಿ, ರೆಡಿಯಾಗಿದೆ. ಇದನ್ನು ಇವಾಗ ಆಫ್ ಮಾಡೋಣ. ಇದನ್ನು ಇವಾಗ ತಣ್ಣಗಾದ ಮೇಲೆ ಮಿಕ್ಸಿಲಿ ಪೌಡ್ರ್ ಮಾಡ್ಕೋಬೇಕು. ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಬಿಸಿ ಇರಬೇಕಾದ್ರೆ ಹಾಕಬಾರ್ದು, ಬಿಸಿ ಇರ್ಬೇಕಾದ್ರೆ ಹಾಕಿದ್ರೆ ಮಿಕ್ಸಿ ಡಮ್ ಆಗಿಬಿಡುತ್ತೆ. ಈಗ ಕೊಬ್ಬರಿ ತಗೊಂಡು ಅದನ್ನು, ಸಾರಿ, ಕೊಬ್ಬರಿ ಅಲ್ಲ ಕಾಯಿ, ಕೊಬ್ಬರಿ ಅಂದರೆ ಒಣಗಿರೋದು, ಇದು ಹಸಿಯಾಗಿದೆ. ಇದನ್ನು ತಗೊಂಡು ತಗೊಂಡು ತುರ್ಕೊಂಬಿಡೋಣ. ಕಾಯಿನಲ್ಲಿ ನೀರಿಲ್ಲ, ಕೊಬ್ಬರಿ ಆಗಕ್ಕೆ ಹೊರಟಿದೆ. ಕಾಯಿ ತುರಿದಿದ್ದಾಗಿದೆ, ರೆಡಿಯಾಗಿದೆ. ಇಷ್ಟೊಂದು ಕಾಯಿ ಅವಶ್ಯಕತೆ ಇರಲ್ಲ, ಅದಕ್ಕೆ ಸ್ವಲ್ಪ ಎತ್ತಿಡ್ತೀನಿ. ಇದನ್ನು ಇದರ ಬೇಕು ಅಂದಾಗ ಯೂಸ್ ಮಾಡ್ಕೋತೀನಿ ಬೇರೆ ಏನನ್ನು ಏನಕ್ಕಾದರೂ. ಇದನ್ನು ಇವಾಗ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡೋಣ. ನಿಮಗೆ ಈ ಸ್ವೀಟ್ ಮಾಡೋಕ್ಕೆ ಸ್ವಲ್ಪ ಬೆಲ್ಲನೂ ಬೇಕು. ಬೆಲ್ಲನ ತುರಿದ್ಬಿಟ್ಟು ಹಾಕ್ತೀನಿ ಇದಕ್ಕೆ. ಇವಾಗ ಪುಡಿ ಮಾಡ್ಕೊಳಕ್ಕೆ ಹಾಕ್ಕೋತೀನಿ. ಏಲಕ್ಕಿ ಘಮ ಇಷ್ಟ ಆಗೋರು ಏಲಕ್ಕಿನ ಕೂಡ ಹಾಕ್ಕೋಬೋದು.
ಅಕ್ಕಿ ಪುಡಿ ಜಾಸ್ತಿ ನೈಸ್ ಆಗಬೇಕಂತಿಲ್ಲ, ತರ್ತರಿಯಾಗಿ ನೈಸ್ ಆದರೆ ಸಾಕು. ಇವಾಗ ಈ ಬೆಲ್ಲ ಕಾಯಿನೂ ಸೇರಿಸ್ಕೊಳ್ಳೋಣ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋದು, ಆಮೇಲೆ ತಿನ್ನೋಕ್ಕೆ ರೆಡಿಯಾಗಿರುತ್ತೆ. ಇದನ್ನು ಮಾಡೋ ಅಷ್ಟು ಹೊತ್ತರಲ್ಲಿ ಮಳೆನೇ ನಿಂತೋಗಿದೆ. ಮೇ ಬಿ ತಿನ್ನೋವಾಗ ಬರ್ಬೋದೇನೋ. ಇದನ್ನು ನಾನು ಇವಾಗ ನನ್ನ ಮಗಳಿಗೆ ಕೊಡ್ತೀನಿ ತಿನ್ನೋಕ್ಕೆ. ಏನು ಹೇಳ್ತಾಳೆ ನೋಡೋಣ. ಅವಳು ಇದನ್ನು ಇದುವರೆಗೂ ತಿಂದಿಲ್ಲ. ಇದಕ್ಕೆ ತುಪ್ಪ ಬೇಕಾಗಿರೋರು ತುಪ್ಪ ಹಾಕೋಬೋದು.
This Louie, you don't take turns with people, people won't take turns with you.
madam ತಗೊಳ್ಳಿ.
ನಾನು ಮೇಡಮ್ ಅಲ್ಲ.
You can either take turns or I'll bring the xylophone to work with me.
ಒಳ್ಳೆ ಉಂಟಾ?
Boss. Well, you know what to do then.
ಮಳೆ ಮಳೆ ನಿಂತಿದೆ, ಮಳೆ ಹೋಗಿದೆ, ಮತ್ತೆ ಬರುತ್ತೆ ಮಳೆ.
Team, let's crank it up! It's construction time! When there is a big job to do.
ಒಂದು ಬೌಲ್ ಆಗಲೇ ಖಾಲಿ ಆಯಿತು ತಿಂದು. ಇವಾಗ ಮತ್ತೆ ಸ್ವಲ್ಪ ಹಾಕೋತಾ ಇದ್ದೀನಿ. ಓಕೆ, ಬಾಯ್. ನನ್ನ ಈ ವ್ಲಾಗ್ ಇಲ್ಲಿಗೆ, ಈ ಮಿನಿ ವ್ಲಾಗ್ ಮಿನಿ.